ವೈಭವದ ಸಮಾಪ್ತಿ ಕಂಡ ಉದ್ಯಾವರ ಮಾಡ ಜಾತ್ರೆ. ಮಂಜೇಶ್ವರದ ಇತಿಹಾಸ ಪ್ರಸಿದ್ಧ ಉದ್ಯಾವರ ಶ್ರೀ ಅರಸು ಮಂಜೇಶ್ನಾರ ದೈವಗಳ ವರ್ಷಾವಧಿ ಉತ್ಸವ ಹಾಗೂ ಐತಿಹಾಸಿಕ ಬಂಡಿ ಉತ್ಸವಕ್ಕೆ ಸಂಭ್ರಮದ ಸಮಾಪ್ತಿಯಾಯಿತು. ಕಳೆದ 4 ದಿನಗಳಲ್ಲಾಗಿ ನಡೆದ ಉತ್ಸವ ಭಾನುವಾರದಂದು ಕಡೆ ಬಂಡಿ ಉತ್ಸವದೊಂದಿಗೆ ಸಮಾಪ್ತಿಯಾಯಿತು. ಈ ಬಾರಿ ವರುಣನ ಕೃಪೆಯು ಪೂರಕವಾದ ಕಾರಣ ಜಾತ್ರೆಯಲ್ಲಿ ಭಾರಿ ಜನಸ್ತೋಮವೇ ಕಂಡುಬಂತು. ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ನಡೆದ ಯಕ್ಷಗಾನ ತಾಳಮದ್ದಲೆ, ಸಂಗೀತ ರಸಮಂಜರಿ, ಕುಟ್ಯದಾಯನ, ಅನ್ನದೈವದ ನೇಮ, ಕೆರೆ ದೀಪಾರಾಧನೆ ವೀಕ್ಷಿಸಲು ನಾನಾ ಕಡೆಗಳಿಂದ ಭಕ್ತರ ಜನಸಾಗರವೇ ಹರಿದು ಬಂದಿತ್ತು. ಅದೇ ರೀತಿ ತಮ್ಮ ದೈವದ ನೇಮ, ಮಡೆಸ್ಥಾನ, ಮುಂಡತ್ತಾಯ ದೈವದ ನೇಮ, ನಡುಬಂಡಿ ಉತ್ಸವ, ಅನ್ನದೈವದ ನೇಮ ಸೇರಿದಂತೆ ಕಡೆಬಂಡಿ ಉತ್ಸವದ ತನಕ ಪ್ರತಿಯೊಂದು ಕಾರ್ಯಕ್ರಮ ಕೂಡ ಬಹಳ ಅದ್ಧೂರಿಯಾಗಿ ನಡೆಯಿತು. ಉತ್ಸವಕ್ಕೆ ಆಗಮಿಸುವ ವಾಹನಗಳನ್ನು ಹಾಗೂ ಭಕ್ತಾಭಿಮಾನಿಗಳನ್ನು ನಿಯಂತ್ರಿಸಲು ಸ್ವಯಂ ಸೇವಕರ ಸೇವೆ ಶ್ಲಾಘನೀಯವಾಗಿತ್ತು. ಉತ್ಸವದ ಕೊನೆಯ ದಿನದಂದು ಮಂಜೇಶ್ವರ ಕ್ಷೇತ್ರದ ಆಹ್ವಾನದ ಮೇರೆಗೆ ಸಾವಿರ ಜಮಾತ್ ಮಸೀದಿಯ ಪ್ರತಿನಿಧಿಗಳು ತೆರಳಿ ಭಾವೈಕ್ಯತೆಯ ಸಂದೇಶ ನೀಡಿದ ದೃಶ್ಯ ಕೂಡ ಕಂಡುಬಂತು. ಕೊನೆಯಲ್ಲಿ ಸುಡುಮದ್ದು ಪ್ರದರ್ಶನ ನಡೆಯಿತು. ಬುಧವಾರ ರಾತ್ರಿ ಧ್ವಜ ಅವರೋಹಣ ನಡೆಯಲಿದೆ.
ಆಯ್ನಾತ ದೂರ ದೂರ ಒತ್ತದು ಈ ಮೆರಿ ಮಂತ್ರಿ ಪ್ರದರ್ಶನ ಪೊಲ್ಲು ಮಂತ್ರಿ ಕೊಂಡದು ನಿಮಗೆ ಕಡೆ ಒಂದು ಉತ್ಸವ, ಈ ಉತ್ಸವ ನಡ್ಕೊಂಡು ಬೋಳನಾಥ ಸ್ಥಳಾವಕಾಶದ ವ್ಯವಸ್ಥೆ ಮಾಡ್ತಾರೆ.